ಶ್ರೀರಂಗಪಟ್ಟಣ ಕುಶಾಲನಗರ ನಡುವಿನ ಉದ್ದೇಶಿತ ಚತುಷ್ಪಥ ಹೆದ್ದಾರಿ ಕಾಮಗಾರಿಯನ್ನ ಮುಂದಿನ ಎರಡು ಮೂರು ತಿಂಗಳಲ್ಲಿ ಆರಂಭಿಸಲಾಗುವುದೆಂದು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾಹಿತಿ ನೀಡಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದ ಮೊದಲ ಮಹಡಿಯಲ್ಲಿ ಸಂಸದರ ನೂತನ ಕಚೇರಿಯನ್ನ ಹಿರಿಯ ವೈದ್ಯ ಡಾಕ್ಟರ್ ಪಾಟ್ಕರ್ ಸೇರಿದಂತೆ ಗಣ್ಯರು ಉದ್ಘಾಟಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಯದುವೀರ್, ಕೊಡಗು ಮುಖ್ಯ ಕ್ಷೇತ್ರವಾಗಿದ್ದು ಇಲ್ಲಿಗೆ ಸಮಯ ನೀಡಬೇಕಾಗಿರುವುದು ಜನಪ್ರತಿನಿಧಿಯಾದ ತನ್ನ ಕರ್ತವ್ಯವಾಗಿದೆ. ಅಭಿವೃದ್ಧಿ ದೃಷ್ಟಿಯಲ್ಲಿ ಜನರಿಗೆ ತನ್ನ ಸಂಪರ್ಕ ಸಿಗುವ ಸಲುವಾಗಿ ಕಚೇರಿಯನ್ನ ಆರಂಭಿಸಲಾಗಿದ್ದು, ನಮ್ಮ ಸಲಹೆಗಾರರು ವಾರದ ಎಲ್ಲ ದಿನಗಳಲ್ಲೂ ಕಚೇರಿಯಲ್ಲಿ ಲಭ್ಯವಿರುತ್ತಾರೆ. ತಾನು ತನ್ನ ಕ್ಷೇತ್ರ ಪ್ರತಿನಿಧಿಸುವ ಮೈಸೂರು, ಕೊಡಗಿನ ಜನರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ನನ್ನ ಸೇವೆಯನ್ನ ಮುಡಿಪಾಗಿಟ್ಟಿದ್ದೇನೆಂದರು.
ಇಂದು ನಮ್ಮ ಮಡಿಕೇರಿಯಲ್ಲಿ ನಮ್ಮ ಏನು ಕೊಡಗು ಜಿಲ್ಲೆಗೆ ಏನು ಸಂಸದರ ಒಂದು ಕಚೇರಿಯ ಉದ್ಘಾಟನೆ ಆಗಿದೆ ಇವತ್ತು. ಪೂಜಾ ವಿಧಿವಿಧಾನಗಳು, ಹೋಮ ಇತ್ಯಾದಿ ಎಲ್ಲ ನಡೆಸಿ ನಂತರ ರಿಬ್ಬನ್ ಕಟ್ಟಿಂಗು ಸಹ ಮಾಡಿದ್ದೀವಿ. ಭಾಳ ಸಂತೋಷದ ವಿಷಯ. ಕೊಡಗು ಭಾಳ ಮುಖ್ಯವಾದ ಕ್ಷೇತ್ರ, ಇಲ್ಲಿಗೂ ಕೂಡ ನಾವು ಆದಷ್ಟು ಸಮಯವನ್ನು ಕೊಡಬೇಕಂತ ನಮ್ಮ ಆಸೆ. ಈ ನಿಟ್ಟಿನಲ್ಲಿ ಈ ಕಾರ್ಯಾಲಯ ಮೂಲಕ ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇದು ಸಾಮಾನ್ಯವಾಗಿ ನಾವು ವಾರಾಂತ್ಯಕ್ಕೆ ಇಲ್ಲಿರುವಂಥದ್ದು ಸದ್ಯದಲ್ಲಿ ಯೋಜನೆ ಇದೆ. ಆದರೆ ಮುಂಚಿತವಾಗಿಯೇ ನಾವು ಅಂದರೆ ಈ ತಿಂಗಳು ಮುಂಚೆ ಅಥವಾ ಒಂದು ವಾರದ ಮುಂಚೆ ಎಲ್ಲಿರ್ತೀವಿ ಅಂತ ಸೂಚನೆ ಕೊಟ್ಟಿರ್ತೀವಿ. ಇಲ್ಲಿರುವಾಗ ಪೂರ್ತಿ ದಿನ ಇಲ್ಲೇ ಇದ್ಬಿಟ್ಟು ಹೋಗ್ತೀವಿ. ಸೊ ಅಡ್ವಾನ್ಸ್ ನೋಟಿಸ್ ಕೊಟ್ಬಿಟ್ಟು ಇಲ್ಲೇ ಇರ್ತೀವಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಕಾರ್ಯಕರ್ತರು ಸಹ ಇಲ್ಲಿ ಇಬ್ಬರು ಮೂರು ಜನ ಇರ್ತಾರೆ. ನಂತರ ಒಬ್ಬರು ಪಿ ಎನು ಕೂಡ ಇಲ್ಲಿಗೆ ಬರ್ತಾ ಇರ್ತಾರೆ. ಪ್ರತಿ ವಾರಕ್ಕೂ ಒಂದು ಎರಡು ಮೂರು ಸರ್ತಿ ಬರ್ತಾರೆ. ಅಂದರೆ ಅಧಿಕೃತವಾಗಿ ಒಂದೇ ದಿನ ಅಂತ ಇಡೋದು ಭಾಳ ಕಷ್ಟ ಇಂಥ ಒಂದು ಕ್ಷೇತ್ರದಲ್ಲಿ. ಆದರೂ ಸಹ ನಾನು ಬರ್ತಾ ಇದ್ದರೆ ಸೂಚನೆ ಕೊಟ್ಬಿಟ್ಟು ಬರ್ತೀನಿ. ವಾರಕ್ಕೆ ಅಟ್ಲೀಸ್ಟ್ ಒನ್ ಡೇ ಆದರೂ ಬರ್ತೀನಿ.
ಈ ಸಂದರ್ಭ ಮಾಜಿ ಶಾಸಕರಾದ ಎಂಪಿ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ರಾಜ್ಯ ಪಶ್ಚಿಮಘಟ್ಟ ಸಂರಕ್ಷಣಾ ಕಾರ್ಯಪಡೆ ಅಧ್ಯಕ್ಷ ಶಾಂತೇಂಡ ರವಿ ಕುಶಾಲಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಪ್ರತನಾಜಿತಂ ಸಹ ಮಾನಮಗ್ರಮಗ್ನಿಮ ಪರಮಸ್ತಸ್ತಾತ್ ಸನಪರ್ಗಾಣಿ ವಿಶ್ವಕ್ಷಮಾ ದೇವ ಅತಿ ದುರತಗ್ನಿ ಪಂಚದುರ್ಗ ಪರಮೇಶ್ವರೇನ ಪ್ರಸೀದ ಭಗವಾನ್ ಆಗಚ್ಚ ಆಗಚ್ಚ ಸಹಸ್ರಿಗಾಂ ಸುಪ್ರಿಯಾಲಂ ಅಗ್ನ್ಯಾಂತರ್ಗತ ಪರಶುರಾಮಗ್ನಿಮಧ್ಯಾವಾಮಿ ಓಂ ಭೋಗ್ನಿಮಯ ಭಯಾತ್ ಅಗ್ನೇ ನಮಃ ಧ್ಯಾಮಿ ಧ್ಯಾನ ಸುಪಯಾಮಿ ಆವಾಹಂ ಸುಪಯಾಮಿ ಪಾದಾರಂಜ ಪಾದಂ ಸುಪಯಾಮಿ ಖ್ಯಾತಿಂ ಸುಪಯಾಮಿ ಗಂಧಂ ಸುಪಯಾಮಿ ಪುಷ್ಪಾನ್ ಸುಪಯಾಮಿ ಧೂಪದೀಪಂ ಸುಪಯಾಮಿ मध्ये ಅಗ್ನಿमध्ये ಮಂಡಲ ಮಧ್ಯೆ ನಮಃ ದುರ್ಗಾಯ ನಮಃ ಸರಸ್ವತಿ ನಮಃ ಧರ್ಮಾಯ ನಮಃ ಜ್ಞಾನಾಯ ನಮಃ ವೈರಾಗ್ಯಾಯ ನಮಃ ಐಶ್ವರ್ಯ.
ಶೂರ್.